ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ಅದ್ಭುತವಾದ ವಿಷಯ ಏನಪ್ಪ ಅಂದರೆ, ಕನಸಿನಲ್ಲಿ ಕಂಡ ಈ 101 ವಸ್ತುಗಳ ಅರ್ಥವೇನು, ಯಾವುದು ಒಳ್ಳೆಯ ಕನಸು, ಯಾವುದು ಕೆಟ್ಟ ಕನಸು, ಸ್ವಪ್ನಶಾಸ್ತ್ರದ ಉತ್ತರವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಮುಂದಿನ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕಾಣುವ ಪ್ರತಿ ಕನಸಿಗೂ ಅರ್ಥವಿದೆ. ಕನಸುಗಳ ಪ್ರಪಂಚವು ಬಹಳ ಆಸಕ್ತಿದಾಯಕ. ಮೊದಲು ಈ ವಿಷಯವನ್ನು ಪುರಾಣ, ಇತಿಹಾಸ ಮತ್ತು ಜ್ಯೋತಿಷ್ಯಕ್ಕೆ ಸೀಮಿತವಾಗಿತ್ತು. ಆದರೆ ಇದು ಮನೋವಿಜ್ಞಾನ, ವೈದ್ಯಕೀಯ ವಿಜ್ಞಾನ ಇತ್ಯಾದಿಗಳೊಂದಿಗೆ ಸೇರಿ ಸಂಶೋಧನೆಯ ವಿಷಯವಾಗಿದೆ. ಅದೇನೇ ಇರಲಿ, ಸ್ವಪ್ನಶಾಸ್ತ್ರದಲ್ಲಿ ನಾವು ಕಾಣುವ ಎಲ್ಲ ಕನಸಿನ ಅರ್ಥವೂ ಇರಲಿದೆ. ಹಾಗಾದರೆ ಈ ಸ್ವಪ್ನಶಾಸ್ತ್ರದಲ್ಲಿ ನಾವು ಕಾಣುವ ಯಾವ ಕನಸಿಗೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಹಾಗೆ ಯಾವ ಕನಸಿನ ಅರ್ಥ ಏನಾಗಿರಲಿದೆ ಎಂದು ತಿಳಿಯೋಣ. ನಾವಿಲ್ಲಿ ತಿಳಿಯಬೇಕಾದ ಪ್ರಮುಖವಾದ ವಿಷಯವೇನೆಂದರೆ, ಕನಸುಗಳಿಗೆ ತನ್ನದೇ ಆದ ವಿಭಿನ್ನ ಪ್ರಪಂಚವಿದೆ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ಒಂದು ಸಂಶೋಧನೆಯ ಪ್ರಕಾರ ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಯು ರಾತ್ರಿ ಮಲಗುವಾಗ ಖಂಡಿತವಾಗಿಯೂ ಕನಸನ್ನು ಕಾಣುತ್ತಾನೆ. ವೈಜ್ಞಾನಿಕವಾಗಿ ಕನಸು ಕಾಣುವುದು ಸಹಜ ಪ್ರಕ್ರಿಯೆ. ಇಂದು ನಂಬಿಕೆಯ ಪ್ರಕಾರ ಪ್ರತಿಯೊಂದು ಕನಸು ಖಂಡಿತವಾಗಿಯೂ ವಿಶೇಷ ಫಲಿತಾಂಶವನ್ನು ತರುತ್ತದೆ. ಕನಸುಗಳ ಪ್ರಪಂಚವು ತುಂಬ ಆಸಕ್ತಿದಾಯಕವಾಗಿದೆ. ಕೆಲ ವರ್ಷಗಳ ಹಿಂದೆ ಈ ವಿಷಯವು ಪುರಾಣ, ಇತಿಹಾಸ ಮತ್ತು ಜ್ಯೋತಿಷ್ಯಕ್ಕೆ ಸೀಮಿತವಾಗಿರುತ್ತದೆ. ಆದರೆ ಇಂದು ಇದು ಮನೋವಿಜ್ಞಾನ, ವೈದ್ಯಕೀಯ ವಿಜ್ಞಾನ ಇತ್ಯಾದಿಗಳ ಸಂಶೋಧನೆಯ ವಿಷಯವಾಗಿದೆ. ಇಂದಿನ ಸ್ವಪ್ನಶಾಸ್ತ್ರದಲ್ಲಿ ಈ 101 ವಸ್ತುಗಳನ್ನು ನೀವು ಕನಸಲ್ಲಿ ಕಂಡರೆ ಏನೆಲ್ಲ ಅರ್ಥವೂ ಸಿಗಲಿದೆ ಎಂದು ತಿಳಿಯೋಣ. ನಾವು ಈಗ ನೋಡೋಣ ಯಾವ ಕನಸಿಗೆ ಯಾವ ಅರ್ಥವಿದೆ ಎಂದು. ಕಣ್ಣುಗಳಿಗೆ ಕಾಡಿಗೆ ಹಚ್ಚುವುದು ನಿಮ್ಮ ಕನಸಿನಲ್ಲಿ ಕಂಡರೆ ದೈಹಿಕ ನೋವನ್ನು ಅನುಭವಿಸುತ್ತೀರಾ ಎಂದರ್ಥ. ಕೈಗಳನ್ನು ಕತ್ತರಿಸಿಕೊಳ್ಳುವುದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ನಿಕಟ ಕುಟುಂಬದ ಸದಸ್ಯರ ಸಾವಾಗಲಿದೆ ಎಂದರ್ಥ. ಇನ್ನು ಮುಂದಿನದ್ದಾಗಿ ಒಣ ಉದ್ಯಾನವನ್ನು ನೋಡುವುದು ತೊಂದರೆ ಎದುರಾಗುವ ಸೂಚನೆ ಎಂದರ್ಥ. ಮುಂದಿನದ್ದಾಗಿ ಕಬ್ಬಿನ ಎತ್ತರವನ್ನು ನೀವು ಕನಸಿನಲ್ಲಿ ಕಂಡರೆ ಧಾನ್ಯಗಳು ಕಡಿಮೆ ಬೆಲೆಯಲ್ಲಿ ಸಿಗುವ ಸೂಚನೆಯಾಗಿರಲಿದೆ. ಮುಂದಿನದ್ದಾಗಿ ತೆಳ್ಳಗಿನ ಎತ್ತನ್ನು ನೀವು ಕನಸಿನಲ್ಲಿ ಕಂಡರೆ ಧಾನ್ಯವು ದುಬಾರಿಯಾಗಿ ಸಿಗುವ ಸೂಚನೆಯಾಗಿರಲಿದೆ. ಇನ್ನು ಮುಂದಿನದ್ದಾಗಿ ತೋಳಗಳನ್ನು ನೋಡುವುದು ಶತ್ರುಗಳಿಂದ ಭಯವಾಗುವ ಮುನ್ಸೂಚನೆ. ಹಾಗೆ ರಾಜಕಾರಣಿಗಳ ಸಾವನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ದೇಶದಲ್ಲಿ ಸಮಸ್ಯೆಯಾಗುವ ಸೂಚನೆಯಾಗಿರಲಿದೆ.
ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಪರ್ವತಗಳು ಚಲಿಸುವುದನ್ನು ನೋಡಿದರೆ ಏಕಾಏಕಿ ರೋಗವು ಬರುವ ಸೂಚನೆಯಾಗಿರಲಿದೆ. ಇನ್ನು ಮುಂದಿನ ಸೂಚನೆಯಾಗಿ ಕಡಲೆ ಪುರಿಯನ್ನು ತಿನ್ನುವುದನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಸಂತೋಷದ ಸುದ್ದಿಯನ್ನು ನೀವು ಕೂಡಲೇ ಸ್ವೀಕರಿಸಲಿದ್ದೀರಿ ಎಂದರ್ಥ. ಇನ್ನು ಮುಂದಿನ ಕನಸಿನ ಶಾಸ್ತ್ರ ಯಾವ ಏನನ್ನು ಹೇಳಲಿದೆ, ಯಾವ ವಸ್ತು ಏನನ್ನು ನೋಡಿದರೆ ನೀವು ಯಾವ ರೀತಿಯ ಪ್ರತಿಫಲವನ್ನು ಕಾಣಬಹುದು ಎಂಬುದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಮುಂದಿನ ಕನಸಿನ ಶಾಸ್ತ್ರದ ಪ್ರಕಾರ ತಾಮ್ರವನ್ನು ನೋಡಿದರೆ ನೀವು ರಹಸ್ಯವನ್ನು ಕಂಡುಹಿಡಿಯಲಿದ್ದೀರಿ ಎಂದರ್ಥ. ಹಾಗೆ ಹಾಸಿಗೆಯ ಮೇಲೆ ಮಲಗುವುದನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಕೀರ್ತಿ ಪ್ರಾಪ್ತಿಯಾಗುವ ಸೂಚನೆಯಾಗಿರಲಿದೆ. ಇನ್ನು ನೀವು ನಿಮ್ಮ ಕನಸಿನಲ್ಲಿ ಯಾರಾದರೂ ಉಗುಳುವುದನ್ನು ನೋಡಿದರೆ ತೊಂದರೆಗೆ ಸಿಲುಕುವ ಸಾಧ್ಯತೆ ಇದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಹಚ್ಚ ಹಸರಿನ ಕಾಡನ್ನು ನೋಡಿದರೆ ನಿಮ್ಮ ಬದುಕು ಸಂತೋಷವಾಗಿರಲಿದೆ, ಸಮೃದ್ಧಿಯಾಗಲಿದೆ ಎಂದರ್ಥ. ಹಾಗೆ ನಿಮ್ಮ ಕನಸಿನಲ್ಲಿ ನೀವೇ ಹಾರುತ್ತಿರುವುದನ್ನು ನೋಡಿದರೆ ಕೆಲವು ತೊಂದರೆಗಳನ್ನು ತೊಡೆದು ದೂರವಾಗುವ ಸೂಚನೆ, ಅಂದರೆ ನೀವು ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುವ ಸೂಚನೆಯಾಗಿರಲಿದೆ. ಇನ್ನು ಮುಂದಿನ ಕನಸಿನ ಬಗ್ಗೆ ಸಣ್ಣ ಬೂಟುಗಳನ್ನು ಧರಿಸುವ ಕನಸು ನೀವು ಕಂಡರೆ ಮಹಿಳೆಯರೊಂದಿಗೆ ಜಗಳವಾಗುವ ಸಾಧ್ಯತೆ ಎಂದರ್ಥ. ಇನ್ನು ಮುಂದಿನ ಕನಸಿನ ಬಗ್ಗೆ ಇಲ್ಲಿ ನೋಡೋಣ. ಯಾರೊಂದಿಗಾದರೂ ಜಗಳವಾಡುವ ಕನಸು ನೀವು ಕಂಡರೆ ಮುಂದಿನ ದಿನಗಳಲ್ಲಿ ಸಂತೋಷವಾಗಿರುವ ಸೂಚನೆಯಾಗಿರಲಿದೆ. ಮುಂದಿನದ್ದಾಗಿ ಯುದ್ಧದಲ್ಲಿ ಕೊಲ್ಲಲ್ಪಟ್ಟರು ರಾಜ್ಯವನ್ನು ಪಡೆಯುವ ಸಾಧ್ಯತೆ ಇದೆ ಎಂದರ್ಥ. ಚಂದ್ರ ಒಡೆಯುವುದನ್ನು ನೋಡಿದರೆ ಸಮಸ್ಯೆಗಳು ಎದುರಾಗುವ ಸೂಚನೆಯಾಗಿರಲಿದೆ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಇರುವೆಗಳನ್ನು ನೋಡಿದರೆ ನಿಮ್ಮ ಸಮಸ್ಯೆಗಳನ್ನು ನೀವು ತಿಳಿದುಕೊಳ್ಳಲಿದ್ದೀರಿ ಎಂದರ್ಥ. ಇನ್ನು ಮುಂದಿನ ಕನಸಿನ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಗಾಳಿ ಯಂತ್ರವನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಶತ್ರುಗಳಿಂದ ನಷ್ಟವಾಗಲಿದೆ ಎಂದರ್ಥ. ಹಾಗೆ ಹಲ್ಲು ಉದುರುವ ಕನಸು ನಿಮಗೆ ಬಿದ್ದರೆ ಸಮಸ್ಯೆಗಳು ಹೆಚ್ಚಾಗುವ ಸಂಭವವಿದೆ ಎಂದರ್ಥ. ಹಾಗೆ ತೆರೆದ ಬಾಗಿಲನ್ನು ನೋಡುವುದರಿಂದಾಗಿ ನೀವು ನಿಮ್ಮ ಹೊಸ ಸ್ನೇಹಿತರನ್ನು ಪಡೆಯಲಿದ್ದೀರಿ, ಹೊಸ ಸ್ನೇಹಕ್ಕೆ ನೀವು ನಾಂದಿಯಾಡಲಿದ್ದೀರಿ ಎಂದರ್ಥ. ಹಾಗೆ ಮುಚ್ಚಿದ ಬಾಗಿಲನ್ನು ನೋಡಿದರೆ ಹಣದ ನಷ್ಟವನ್ನು ಅನುಭವಿಸಲಿದ್ದೀರಿ ಎಂದರ್ಥ. ಇನ್ನು ನೀವು ನಿಮ್ಮ ಕನಸಿನಲ್ಲಿ ಕಂದಮ್ಮನನ್ನು ನೋಡಿದರೆ ಸಂಪತ್ತು ಮತ್ತು ಖ್ಯಾತಿಯನ್ನು ಪಡೆದುಕೊಳ್ಳಲಿದ್ದೀರಿ, ಲಕ್ಷ್ಮೀದೇವಿಯ ಅನುಗ್ರಹವಾಗಲಿದೆ ಎಂದರ್ಥ. ಹೊಗೆಯನ್ನು ನೋಡಿದರೆ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸಲಿದ್ದೀರಿ ಎಂದರ್ಥ. ಭೂಕಂಪವನ್ನು ನೋಡುವುದು ಮಕ್ಕಳಿಗೆ ತೊಂದರೆಯಾಗುವ ಸೂಚನೆಯಾಗಿರಲಿದೆ. ಹಾಗೆ ಮಗ್ಗನ್ನು ನೋಡುವುದು ಕೆಟ್ಟ ಸಹವಾಸದಿಂದ ನಷ್ಟವನ್ನು ಅನುಭವಿಸಲಿದ್ದೀರಿ ಎಂದರ್ಥ.
ಕನ್ನಡಕವನ್ನು ಧರಿಸುವುದನ್ನು ನೋಡಿದರೆ ಜ್ಞಾನ ಹೆಚ್ಚಾಗುವ ಸೂಚನೆ ಎಂದರ್ಥ. ಹಾಗೆ ದೀಪ ಬೆಳಗುವುದನ್ನು ನೀವು ನೋಡಿದರೆ ಹೊಸ ಅವಕಾಶಗಳನ್ನು ಪಡೆಯಲಿದ್ದೀರಿ ಎಂದರ್ಥ. ನಿಮ್ಮ ಕನಸಿಗೆ ಅದ್ಭುತವಾದ ಅರ್ಥವನ್ನು ನೀವು ಕಾಣಬಹುದಾಗಿರಲಿದೆ. ಯಾವ ಕನಸು ನಿಮಗೆ ಕಾಣಲಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾವ ಕನಸಿನ ಬಗ್ಗೆ ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಆಕಾಶದಲ್ಲಿ ಮಿಂಚುವುದನ್ನು ನೀವು ನೋಡಿದರೆ ಕೆಲ ವ್ಯವಹಾರದಲ್ಲಿ ಸ್ಥಿರತೆ ಕಾಣಲಿದ್ದೀರಿ ಎಂದರ್ಥ. ಮಾಂಸವನ್ನು ನೋಡುವುದು ದಿಢೀರ್ ಧನ ಲಾಭವಾಗುವ ಸೂಚನೆಯಾಗಿರಲಿದೆ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ವಿದಾಯ ಸಮಾರಂಭವನ್ನು ನೋಡಿದರೆ ಸಂಪತ್ತು ಹೆಚ್ಚಾಗುವ ಸೂಚನೆ ಎಂದರ್ಥ. ಹಾಗೆ ಮುರಿದ ಚಾವಣಿಯನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಹಣವನ್ನು ಗಳಿಸುವ ಸಾಧ್ಯತೆ ಹೆಚ್ಚಾಗಿದೆ ಎಂದರ್ಥ. ಇನ್ನು ನೀವು ನಿಮ್ಮ ಕನಸಿನಲ್ಲಿ ಪೂಜೆಯನ್ನು ನೋಡುವುದು ಸಮಸ್ಯೆಗಳ ಅಂತ್ಯವಾಗಲಿದೆ ಎಂದರ್ಥ. ಮಗು ನಡೆಯುವುದನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಬಾಕಿ ಹಣದ ಚೇತರಿಕೆಯಾಗಲಿದೆ. ನಿಮ್ಮ ಅನೇಕ ರೀತಿಯ ಹಣ ನಿಮಗೆ ವಾಪಸ್ ಸೇರಲಿದೆ ಎಂದರ್ಥ. ಹಣ್ಣಿನ ಬೀಜಗಳನ್ನು ನೋಡುವುದು ತ್ವರಿತ ಆರ್ಥಿಕ ಲಾಭದ ಸಾಧ್ಯತೆ ಇದೆ ಎಂದರ್ಥ. ಹತ್ತಿರದಲ್ಲಿ ಶೀಘ್ರದಲ್ಲಿ ನೀವು ಹಠಾತ್ ಧನ ಲಾಭವನ್ನು ಜೀವನದಲ್ಲಿ ನೋಡಲಿದ್ದೀರಿ ಎಂದರ್ಥ. ಅದೇ ರೀತಿ ನೀವು ನಿಮ್ಮ ಕನಸಿನಲ್ಲಿ ಕೈಗಾ ವಸ್ತುಗಳನ್ನು ನೋಡುವುದು ಹಠಾತ್ ಆರ್ಥಿಕ ಲಾಭವಾಗಲಿದೆ ಎಂದು ಸೂಚಿಸಲಿದೆ. ಒಂದು ಜೋಡಿ ಸಿಂಹವನ್ನು ನೋಡುವುದು ವೈವಾಹಿಕ ಜೀವನದಲ್ಲಿ ಹೊಂದಾಣಿಕೆಯಾಗಲಿದೆ ಮತ್ತು ನಿಮ್ಮ ಕುಟುಂಬದ ಸಮಸ್ಯೆಗಳು ದೂರವಾಗಲಿದೆ ಎಂದರ್ಥ. ಮೈನವನ್ನು ನೋಡುವುದು ಅಂದರೆ ನವಿಲನ್ನು ನೋಡುವುದು ಉತ್ತಮ ಆರೋಗ್ಯವನ್ನು ಸಾಧಿಸುವ ಸೂಚನೆಯಾಗಿರಲಿದೆ ಎಂದರ್ಥ. ಇನ್ನು ನೀವು ನಿಮ್ಮ ಕನಸಿನಲ್ಲಿ ಬಿಳಿ ಪಾರಿವಾಳವನ್ನು ನೋಡಿದರೆ ಶತ್ರುಗಳು ಸ್ನೇಹಿತರಾಗಬಹುದು ಎಂದರ್ಥ. ಬೆಕ್ಕುಗಳು ಜಗಳವಾಡುವುದನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಸ್ನೇಹಿತರೊಂದಿಗೆ ಜಗಳವಾಗಬಹುದು ಎಂದರ್ಥ. ಹಾಗೆ ನೀವು ಬಿಳಿ ಬೆಕ್ಕನ್ನು ನೋಡುವುದು ಹಣದ ನಷ್ಟವಾಗಬಹುದು ಎಂದರ್ಥ. ನಿಮ್ಮ ಕನಸಿನಲ್ಲಿ ಜೇನುನೊಣಗಳನ್ನು ನೋಡುವುದು ಸ್ನೇಹಿತರ ಮೇಲೆ ಪ್ರೀತಿ ಹೆಚ್ಚಾಗುವುದು ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಹೇಸರಗಟ್ಟೆಯನ್ನು ನೋಡುವುದು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎಂದರ್ಥ. ಅಳುವ ನರಿಯನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಅಪಘಾತವಾಗುವ ಭಯವಿದೆ ಎಂದರ್ಥ. ಸಮಾಧಿಯನ್ನು ನೋಡುವುದು ಸೌಭಾಗ್ಯದ ಪ್ರಾಪ್ತಿಯಾಗಲಿದೆ ಎಂದರ್ಥ. ನೀವು ನಿಮ್ಮ ಕನಸಿನಲ್ಲಿ ಬೆಂಕಿ ಕಡ್ಡಿಯನ್ನು ಬೆಳಗುವುದನ್ನು ನೋಡಿದರೆ ಹಣ ಗಳಿಸುವ ಸಾಧ್ಯತೆ ಇದೆ ಎಂದರ್ಥ. ಒಣ ಅರಣ್ಯವನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ತೊಂದರೆಯಲ್ಲಿದ್ದೀರಾ ಎಂಬುದು ಸೂಚನೆ. ಹಾಗೆ ಸತ್ತ ವ್ಯಕ್ತಿಗಳನ್ನು ನೋಡುವುದು ರೋಗಗಳಿಂದ ಮುಕ್ತಿಯನ್ನು ಪಡೆಯಲಿದ್ದೀರಿ ಎಂದು ಸೂಚಿಸುತ್ತದೆ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಆಭರಣವನ್ನು ನೋಡುವುದು ಕೆಲ ಕೆಲಸವನ್ನು ಪೂರ್ಣಗೊಳಿಸಲಿದ್ದೀರಿ ಎಂದರ್ಥ. ಬ್ಲ್ಯಾಕ್ಬೆರಿಗಳನ್ನು ತಿನ್ನುವುದು ಯಾವುದೋ ಕನಸಿನಿಂದ ದೂರವಿದ್ದೀರಿ ಎಂದರ್ಥ. ಹಾಗೆ ಜೂಜು ನಿಮ್ಮ ಕನಸಿನಲ್ಲಿ ಕಂಡರೆ ವ್ಯಾಪಾರದಲ್ಲಿ ಲಾಭವಾಗುವ ಸಾಧ್ಯತೆ ಎಂದರ್ಥ.
ಹಣವನ್ನು ಸಾಲವನ್ನು ನೀಡುವುದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಬಹಳಷ್ಟು ಹಣವನ್ನು ಪಡೆಯಲಿದ್ದೀರಿ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಚಂದ್ರನನ್ನು ನೋಡಿದರೆ ಏನರ್ಥ ಎಂಬುದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ನಿಮ್ಮ ಕನಸಿನಲ್ಲಿ ಚಂದ್ರನನ್ನು ನೋಡುವುದು ಗೌರವವನ್ನು ಪಡೆಯಲಿದ್ದೀರಿ ಎಂದರ್ಥ. ಹಾಗೆ ಅದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಶತ್ರುಗಳಿಗೆ ನಷ್ಟವಾಗಲಿದೆ ಎಂದರ್ಥ. ತನ್ನನ್ನು ತಾನು ದಿವಾಳಿ ಎಂದು ಘೋಷಿಸಿಕೊಳ್ಳುವುದನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ವ್ಯವಹಾರದ ವೈಫಲ್ಯತೆ ಇದೆ ಎಂದರ್ಥ. ಇನ್ನು ನೀವು ನಿಮ್ಮ ಕನಸಿನಲ್ಲಿ ಅಕ್ಕಿ ಅಳುವುದನ್ನು ನೋಡುವುದು ಸಂಪತ್ತು ಮತ್ತು ಆಸ್ತಿಯ ನಷ್ಟವಾಗಲಿದೆ ಎಂದರ್ಥ. ನೀವು ನಿಮ್ಮ ಕನಸಿನಲ್ಲಿ ಅನ್ನವನ್ನು ನೋಡುವುದು ಯಾರೊಂದಿಗಾದರೂ ದ್ವೇಷವನ್ನು ಕೊನೆಗೊಳಿಸಲಿದ್ದೀರಿ ಎಂದರ್ಥ. ಬೆಳ್ಳಿಯನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಆರ್ಥಿಕ ಲಾಭವಾಗಲಿದೆ ಎಂದರ್ಥ. ಚೌಗು ಪ್ರದೇಶವನ್ನು ನೋಡುವುದರಿಂದಾಗಿ ಚಿಂತೆಗಳು ಹೆಚ್ಚಾಗಲಿದೆ ಎಂದರ್ಥ. ಕತ್ತರಿ ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಮನೆಯಲ್ಲಿ ಅಪಶಕುನ ಎಂದರ್ಥ. ವೀಳ್ಯದೆಲೆಯನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ರೋಗದಿಂದ ಪರಿಹಾರವಾಗಲಿದೆ ಎಂದರ್ಥ. ಕೋಲುಗಳನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಖ್ಯಾತಿಯನ್ನು ಹೆಚ್ಚಿಸಿಕೊಳ್ಳಲಿದ್ದೀರಿ ಎಂದರ್ಥ. ಹಾಗೆ ಖಾಲಿ ಎತ್ತಿನ ಬಂಡಿಯನ್ನು ನೋಡುವುದು ನಷ್ಟವನ್ನು ಉಂಟು ಮಾಡಲಿದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಹೊಲದಲ್ಲಿ ಮಾಗಿದ ಗೋಧಿಯನ್ನು ನೋಡುವುದು ಆರ್ಥಿಕ ಲಾಭವಾಗಲಿದೆ ಎಂದರ್ಥ. ಹಣ್ಣುಗಳು ಮತ್ತು ಹೂವುಗಳನ್ನು ತಿನ್ನುವುದು ನಿಮ್ಮ ಕನಸಿನಲ್ಲಿ ಕಂಡರೆ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ ಎಂದರ್ಥ. ಚಿನ್ನವನ್ನು ಹುಡುಕುವ ಕನಸು ನೀವು ಕಂಡರೆ ಹಣದ ನಷ್ಟವಾಗಲಿದೆ ಎಂದರ್ಥ. ದೇಹದ ಯಾವುದೇ ಭಾಗವನ್ನು ನೀವು ನಿಮ್ಮ ಕನಸಿನಲ್ಲಿ ಕತ್ತರಿಸುವುದನ್ನು ನೋಡಿದರೆ ಕುಟುಂಬದ ಸದಸ್ಯರಲ್ಲಿ ಸಾವಿನ ಸೂಚನೆ ಇದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಕಾಗೆಯನ್ನು ನೋಡುವುದು ಯಾರೊಬ್ಬರ ಸಾವಿನ ಸುದ್ದಿಯನ್ನು ಸ್ವೀಕರಿಸಲಿದ್ದೀರಿ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಹೊಗೆಯನ್ನು ನೋಡುವುದು ವ್ಯವಹಾರದಲ್ಲಿ ನಷ್ಟವಾಗಲಿದೆ ಎಂದರ್ಥ. ನೀವು ನಿಮ್ಮ ಕನಸಿನಲ್ಲಿ ಕನ್ನಡಕ ಧರಿಸುವುದನ್ನು ಕಂಡರೆ ಜ್ಞಾನ ಹೆಚ್ಚಾಗಲಿದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಭೂಕಂಪವನ್ನು ನೋಡುವುದು ಮಕ್ಕಳಿಗೆ ತೊಂದರೆಯಾಗಲಿದೆ ಎಂದರ್ಥ. ಬ್ರೆಡ್ ತಿನ್ನುವುದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಆರ್ಥಿಕ ಲಾಭ ಮತ್ತು ರಾಜಯೋಗದ ಸೂಚನೆಯಾಗಿರಲಿದೆ. ಮರದಿಂದ ಏನಾದರೂ ಬೀಳುವುದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಯಾವುದೋ ಕಾಯಿಲೆಯಿಂದ ಸಾಯುವುದು ಎಂದರ್ಥ.
ಹಾಗೆ ಸ್ಮಶಾನದಲ್ಲಿ ಮದ್ಯಪಾನ ಮಾಡುವಂಥ ಕನಸನ್ನು ನೀವು ಕಂಡರೆ ಸಾವು ಎಂದರ್ಥ. ಹತ್ತಿಯನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಆರೋಗ್ಯವನ್ನು ಪಡೆಯುವ ಸಾಧ್ಯತೆ ಇದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಬಿಳಿ ಹಾವು ಕಚ್ಚುವುದನ್ನು ನೋಡಿದರೆ ಹಣ ಪಡೆಯಲಿದ್ದೀರಿ ಎಂದರ್ಥ. ಕೆಂಪು ಹೂವನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಅದೃಷ್ಟ ಒಳೆಯಲಿದೆ ಎಂದರ್ಥ. ಕುಡಿಯುವ ನದಿ ನೀರನ್ನು ನೀವು ಕನಸಿನಲ್ಲಿ ಕಂಡರೆ ಸರ್ಕಾರದಿಂದ ಲಾಭವಾಗಲಿದೆ ಎಂದರ್ಥ. ಬಿಲ್ಲು ಕಟ್ಟುವುದನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಖ್ಯಾತಿ ಮತ್ತು ಪ್ರಚಾರವು ಹೆಚ್ಚಾಗಲಿದೆ ಎಂದರ್ಥ. ಹಾಗೆ ನೀವು ನಿಮ್ಮ ಕನಸಿನಲ್ಲಿ ಕಲ್ಲಿದ್ದಲನ್ನು ನೋಡುವುದು ಅನುಪಯುಕ್ತ ವಿಚಾರಗಳಲ್ಲಿ ಸಿಲುಕಲಿದ್ದೀರಿ ಎಂದರ್ಥ. ನೆಲದ ಮೇಲೆ ಹಾಸಿಗೆ ಇಡುವುದು ದೀರ್ಘಾಯುಷ್ಯ ಮತ್ತು ಸಂತೋಷವನ್ನು ಹೆಚ್ಚಿಸಲಿದೆ ಎಂದರ್ಥ. ಮನೆ ಕಟ್ಟುವ ಕನಸು ನೀವು ಕಂಡರೆ ಖ್ಯಾತಿ ಗಳಿಸಲಿದ್ದೀರಿ ಎಂದರ್ಥ. ಕುದುರೆಯನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ತೊಂದರೆ ದೂರವಾಗಲಿದೆ ಎಂದರ್ಥ. ಹುಲ್ಲುಗಾವಲನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಆರ್ಥಿಕ ಲಾಭದ ಸಾಧ್ಯತೆ ಹೆಚ್ಚಾಗಿದೆ ಎಂದರ್ಥ. ಗೋಡೆಗೆ ಉಗುರು ಬಡಿಯುವುದನ್ನು ನೋಡಿದರೆ ವಯಸ್ಸಾದ ವ್ಯಕ್ತಿಗಳಿಂದ ಲಾಭವಾಗಲಿದೆ. ನೀವು ನಿಮ್ಮ ಕನಸಿನಲ್ಲಿ ಗೋಡೆಯನ್ನು ನೋಡುವುದು ಗೌರವ ಹೆಚ್ಚಾಗಲಿದೆ ಎಂದರ್ಥ. ಮಾರುಕಟ್ಟೆಯನ್ನು ನೋಡುವುದು ಬಡತನವನ್ನು ತೊಡೆದು ಹಾಕಲಿದೆ ಎಂದರ್ಥ. ಸತ್ತ ವ್ಯಕ್ತಿಗಳನ್ನು ಕಂಡರೆ ನೀವು ವಿಪತ್ತು ಮತ್ತು ದುಃಖವನ್ನು ಎದುರಿಸುವುದು ಎಂದರ್ಥ. ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವ ಕನಸನ್ನು ನೀವು ಕಂಡರೆ ಬಯಸಿದ ಬಯಕೆ ನೆರವೇರಲಿದೆ ಎಂದರ್ಥ. ನೀವು ನಿಮ್ಮ ಕನಸಿನಲ್ಲಿ ಮುತ್ತುಗಳನ್ನು ನೋಡುವುದು ನಿಮ್ಮ ಮನೆಗೆ ಹೊಸ ಮಗುವಿನ ಆಗಮನವಾಗಲಿದೆ ಎಂದರ್ಥ. ಮಗುವಿನ ಆಗಮನ ಸಂತೋಷ ತರುವ ಸಾಧ್ಯತೆ ಇದೆ ಎಂದರ್ಥ. ನರಿಯನ್ನು ನೋಡುವುದು ಆಪ್ತ ವ್ಯಕ್ತಿಗಳಿಂದ ಮೋಸ ಹೋಗಲಿದ್ದೀರಿ ಎಂದರ್ಥ. ಕಾಗೆಗಳನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಕೆಟ್ಟ ಸುದ್ದಿಯನ್ನು ಪಡೆಯುವ ಸಾಧ್ಯತೆ ಇದೆ ಎಂದರ್ಥ. ಹಲ್ಲಿಯನ್ನು ನೋಡುವುದು ಮನೆಯಲ್ಲಿ ಕಳ್ಳತನವಾಗಲಿದೆ ಎಂದರ್ಥ. ಪಕ್ಷಿಗಳನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ಉದ್ಯೋಗದಲ್ಲಿ ಬಡ್ತಿಯಾಗುವ ಸಾಧ್ಯತೆ ಇದೆ ಎಂದರ್ಥ. ಹಾಗೆ ಗಿಳಿಯನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಅದೃಷ್ಟವು ಹೆಚ್ಚಾಗಲಿದೆ ಎಂದರ್ಥ. ಸರಸ್ವತಿಯನ್ನು ನೀವು ನಿಮ್ಮ ಕನಸಿನಲ್ಲಿ ದರ್ಶನ ಮಾಡಿದರೆ ಬುದ್ಧಿವಂತಿಕೆ ಹೆಚ್ಚಾಗಲಿದೆ ಎಂದರ್ಥ. ಪಾರಿವಾಳಗಳನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡಿದರೆ ರೋಗದಿಂದ ಮುಕ್ತಿ ಪಡೆಯಲಿದ್ದೀರಿ ಎಂದರ್ಥ. ಕೋಗಿಲೆಗಳನ್ನು ನೋಡುವುದು ಉತ್ತಮ ಆರೋಗ್ಯವನ್ನು ಸಾಧಿಸಲಿದ್ದೀರಿ ಎಂದರ್ಥ. ಹಾಗೆ ಡ್ರ್ಯಾಗನ್ ಅನ್ನು ನೋಡುವುದು ವ್ಯವಹಾರದಲ್ಲಿ ನಷ್ಟ ಉಂಟಾಗಬಹುದು ಎಂಬುದರ ಸೂಚನೆಯಾಗಿರಲಿದೆ. ಇದು 101 ಕನಸಿನ ಅರ್ಥವಾಗಿರಲಿದೆ. ನಿಮ್ಮ ಕನಸಿನ ಬಗ್ಗೆ ನೀವು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಬೋದು. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಮತ್ತು ನಿಮ್ಮ ಹತ್ತಿರದವರಿಗೆ ಶೇರ್ ಮಾಡಿ. ಹಾಗೆ ಅವ್ರಿಗೂ ಕೂಡ ಮಾಹಿತಿನ ತಿಳಿಸ್ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ, ಮುಂದಿನ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.